ಕೆರೆಯಿಂದ ಬರುವಂತಹ ಕೋಡಿ ನೀರು ನಾಲೆ, ನೆಲಕುಂಟೆ ಗ್ರಾಮದ ಕೆರೆ ಕೋಡಿ. ಇದು ನೆಲಕುಂಟೆ ಇಂದ ಬರುವಂಥ ನೀರು ಹಿಂಗೆ ಇಲ್ಲಿ ರಾಜಗಾಲುವೆ ಈ ಮುಖಾಂತರ ಕೆರೆಗಳಿಗೆ ಹೋಗ್ತೈತೆ.
Rupees five hundred received on PhonePe.
ಆದರೆ ನಮ್ಮ ಜನ ರಾಜಗಾಲುವೆ ಮುಚ್ಚಿ ಸೈಟು ಮಾಡ್ತಾರೆ. ನೋಡಿ ಸ್ನೇಹಿತರೆ, ಮನುಷ್ಯ ಅಭಿವೃದ್ಧಿಯ ಹೆಸರಲ್ಲಿ ಕೆರೆ, ಕುಂಟೆ, ನದಿಗಳನ್ನ ಹಾಳು ಮಾಡ್ತಾವನೆ. ಇದಕ್ಕೆ ಮನುಷ್ಯ ಅಭಿವೃದ್ಧಿ ಅವಳಾಗ್ತಾರದಲ್ಲ, ಮನುಷ್ಯ ಕುಲ ಮನುಷ್ಯ ಕುಲ ಸರ್ವನಾಶ ಮಾಡುವಂಥ ಪ್ರಾರಂಭ ಇವೆಲ್ಲ. ಯಾವತ್ತು ಕೆರೆ, ಕುಂಟೆ, ನದಿಗಳನ್ನೆಲ್ಲ ಹಾಳು ಮಾಡ್ತೀವಿ, ಅದು ಮನುಷ್ಯನ ಅಭಿವೃದ್ಧಿ ಅಲ್ಲ, ಮನುಷ್ಯ ಕುಲ, ಮನುಷ್ಯ ಜಾತಿನೇ ಹಾಳು ಮಾಡುವಂತಹ ಕೆಲಸಗಳು. ಹಿರೀಕರು ಕೆರೆ ಕಟ್ಟಿದ್ರು ನೀರು ಕಟ್ಟು ನೀರಿಗೋಸ್ಕರ ನೀರಿಗಾಗಿ. ಆದರೆ ನಮ್ಮ ಜನ ಕೆರೆಗೆ ಕೊಳಚೆ ನೀರು ಬಿಡೋದು, ಕೆರೆಗಳನ್ನ ಹಾಳು ಮಾಡೋದು, ಕೆರೆಗಳ ನೀರು ಹರಿಯುವ ರಾಜಕಾಲುವೆನ, ಕೋಡಿ ಕಾಲುವೆನೆಲ್ಲ ಮುಚ್ಚುವಂಥ ಕೆಲಸ ಮಾಡ್ತಾವ್ರೆ. ಇದು ಮನುಷ್ಯನ ಅವನತಿಗೆ ಪ್ರಾರಂಭ ಇವೆಲ್ಲ. ಇದು ನೆಲಕುಂಟೆ ಇಂದ ಬರುವಂಥ ನೀರು ಹಿಂಗೆ ಇಲ್ಲಿ ರಾಜಗಾಲುವೆ ಈ ಮುಖಾಂತರ ಕೆರೆಗಳಿಗೆ ಹೋಗ್ತೈತೆ.
Rupees five hundred received on PhonePe.
ಆದರೆ ನಮ್ಮ ಜನ ರಾಜಗಾಲುವೆ ಮುಚ್ಚಿ ಸೈಟು ಮಾಡ್ತಾರೆ. ನೋಡಿ, ಇಲ್ಲಿ ಬರುವಂಥ ನೀರು ಮೊನ್ನೆ ಸಣ್ಣ ಮಳೆ ಬಿದ್ದೈತೆ, ಹರಿದಿರುವಂಥ ಕುರುಹು. ಹೆಂಗೆ ನಾವು ಕೆರೆನ ನದಿನ ಹಾಳು ಮಾಡ್ತಾ ಇದ್ದೀವಿ, ನದಿಗಳೆಲ್ಲ ಹೆಂಗೆ ಹಾಳು ಮಾಡ್ತಾ ಇದ್ದೀವಿ ಅಂದರೆ, ಈ ಥರ ಅಭಿವೃದ್ಧಿ ಮಾಡ್ದಂಗೆ ಜನ ಅಭಿವೃದ್ಧಿ ಅಂತೇಳಿ ಕೆರೆ, ಕುಂಟೆ, ರಾಜಗಾಲುವೆ ಮುಚ್ಚಿ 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 ಈ ರೀತಿಯಾಗಿ ಮಾಡ್ತಾವ್ರೆ. ನೋಡಿ, ಇಲ್ಲಿ ರಾಜಗಾಲುವೆ ನೋಡಿ, ರಾಜಗಾಲುವೆಲ್ಲ ಸಂಪೂರ್ಣ ಮುಚ್ಚಿ ಮಾಡ್ತಾವ್ರೆ. ಸ್ನೇಹಿತರೆ, ಇದು ನೆಲ್ಕುಂಟೆ ಕೆರೆಯಿಂದ ಬರುವಂತಹ ಕೋಡಿ ನೀರು ನಾಲೆ, ನೆಲಕುಂಟೆ ಗ್ರಾಮದ ಕೆರೆ ಕೋಡಿ ನಾಲೆ, ರಾಜಕಾಲುವೆ. ಜನ ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೆಸರು ಹೇಳ್ಕೊಂಡು ಕೆರೆಗಳು ಮುಚ್ತಾರೆ, ಕುಂಟೆಗಳು ಮುಚ್ತಾರೆ, ಜೊತೆಗೆ ನೀರಲ್ಲಿ ಕಾಲುವೆ ಮುಚ್ತಾರೆ. ನೋಡಿ, ಇಲ್ಲಿಂದ ಬಂದು ಇದು ಇಲ್ಲಿ ಮೋರಿ ಐತೆ, ಚೆನ್ನಾಗಿ ನೀರು ನಾವೇನಿಗೆ ಹೋಗ್ತಿದೀವಲ್ಲ ಈ ಇದರಲ್ಲಿ ನೀರು ಆಚೆಗೆ ಹೋಗ್ಬೇಕು. ಇಲ್ಲಿ ಮುಚ್ಚಿಬಿಟ್ಟಿದ್ದಾರೆ.
ಇಲ್ಲಿ ಮಾಡಿದ್ದಾರೆ ಕಾಲುವೆ. ಇದು ಆಚೆ ಕಾಲುವೆ ಇರೋದು, ಒಳಗಡೆ ತೋರಿಸ್ತೀನಿ. ಇದು ಸುಮಾರು ಅಂದಾಜು ಕಾಲುವೆ ಒಂದು ಎಂಟರಿಂದ ಹತ್ತು ಅಡಿ ಇದೆ. ಒಂದು ದಿಬ್ಬದಿಂದ ದಿಬ್ಬ ಲೆಕ್ಕಕ್ಕೆ ಹನ್ನೆರಡು ಹದಿನಾಲ್ಕು ಅಡಿ ಬರುತ್ತೆ. ಒಳ ಒಳಾಯ ಒಂದು ಎಂಟರಿಂದ ಹತ್ತು ಅಡಿ ಬರುತ್ತೆ. ಅದು ಇಲ್ಲಿ ಅವ್ರಿಗೆ ಹೆಂಗೆ ಬೇಕು ಹಂಗೆ ಖಾಲಿ ಮಾಡಿಬಿಡ್ತಾರೆ. ಈಗ ಅವ್ರ ಅಭಿವೃದ್ಧಿ ಅವ್ರ ಹೊಲ ಅವ್ರು ಮಾಡ್ಕೊಳ್ಳಿ, ಆದರೆ ಕೆರೆ ಜಮೀನು, ಕುಂಟೆ ಜಮೀನು, ರಾಜಕಾಲುವೆ ಜಮೀನು ಅವ್ರು ಮಾಡುವಂಥ ಅಧಿಕಾರ ಕೊಟ್ಟವ್ರು ಯಾರು ಅಂತ ನಮಗೆ ಗೊತ್ತಾಗಲಿಲ್ಲ. ಕಾನೂನು ಇದೆಯಾ? ಅಧಿಕಾರಿಗಳು ಏನು ಮಾಡ್ತಾವ್ರೆ? ನೋಡಿ, ಅಲ್ಲಿಂದ ರಾಜಕಾಲುವೆ ಒಂದು ಎಂಟು ಅಡಿ ರಾಜಕಾಲುವೆ, ಇಲ್ಲಿ ಎರಡೂವರೆ ಅಡಿ ಚರಂಡಿ ಮಾಡಿಬಿಟ್ಟವ್ರೆ. ಇಲ್ಲಿಂದ ಕೊಳ್ತೂರು ಕೆರೆಗೆ ಹೋಗುವಂತಹ ಕಾಲುವೆ. ಮುಂದೆ ಲಾಸ್ಟಲ್ಲಿ ಕಾಂಪೌಂಡ್ ಹಾಕ್ಬಿಟ್ಟಿದ್ದಾರೆ ನೋಡಿ. ಈ ರೀತಿಯಾಗಿ ಕೆರೆ, ಕುಂಟೆ, ನದಿ ಹಾಳಾಗೋಕ್ಕೆ ಮನುಷ್ಯನೇ ಮೂಲ ಕಾರಣ. ನೋಡಿ, ಈಗ ನೀರು ಎಲ್ಲಿ ಬರ್ತವೆ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಕೇಳೋರಿಲ್ಲ, ಹೇಳೋರಿಲ್ಲ. ನೋಡೋಣ, ಇದನ್ನು ಅಧಿಕಾರಿಗಳು ದೂರು ಕೊಡ್ತಾ ಇದ್ದೀವಿ. ಯಾವ ರೀತಿ ಏನು ಮಾಡ್ತಾರೆ ಅನ್ನೋದನ್ನ ನೋಡಬೇಕಾಗೈತೆ ಇವಾಗ.